TV24 Kannada ನ್ಯೂಸ್ಗೆ ಸ್ವಾಗತ. ನಾನು 2014ರಲ್ಲಿ ಸಿಎಂ ಆಗಿದ್ದಾಗ ನನ್ನ ಹೆಂಡತಿ ಅರ್ಜಿ ಕೊಟ್ಟಿದ್ರು. ಇದನ್ನ ಮೂಡಾ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ರು. ನಾನು ಸಿಎಂ ಆಗಿರುವಾಗ ಒಂದು ಗುಂಟೆ ಜಾಗವನ್ನು ಕೂಡ ಕೊಡಬೇಡಿ ಅಂದಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಮೂಡಾ ಪ್ರಕರಣ ಕುರಿತಂತೆ ಮೈಸೂರು ಮನೆಯ ಹತ್ತಿರ ಮಾಧ್ಯಮದೊಂದಿಗೆ ಮಾತನಾಡಿ ಬಳಿಕ ಮತ್ತೆ 2021ರಲ್ಲಿ ಅರ್ಜಿ ಹಾಕಿದ್ದಾಳೆ. ಆವಾಗ ಬಿಜೆಪಿ ಸರ್ಕಾರವಿತ್ತು. ಕಾನೂನು ರೀತಿಯಲ್ಲಿ ಬದಲಿ ಸೈಟ್ ಕೊಟ್ಟಿದ್ದಾರೆ. ನಾನು ಸೈಟ್ ಪಡೆಯಬೇಕು ಎಂಬ ಉದ್ದೇಶವಿದ್ದರೆ ಸಿಎಂ ಆಗಿದ್ದಾಗ ನಾನೇ ಸೈಟ್ ಕೊಡಿಸ್ತಾ ಇದ್ದೆ. ಸಿಎಂ ಆಗಿ ನನಗೆ ಅಧಿಕಾರ ಇತ್ತು, ನಾನೇ ಪ್ರಭಾವ ಬಳಸಿ ಸೈಟು ಕೊಡಬಹುದಾಗಿತ್ತು. ಆದ್ರೆ ನಾನು ಆ ರೀತಿ ಮಾಡಿಲ್ಲ ಎಂದರು. ಇದೇ ವೇಳೆ ನನ್ನ ಬಗ್ಗೆ ಯಡಿಯೂರಪ್ಪ ಅವರಿಗೆ ಮಾತನಾಡುವ ಯಾವುದೇ ನೈತಿಕತೆಯೂ ಇಲ್ಲ. ಅವರು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಹೊಂದಲಿ ಎಂದ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಯಡಿಯೂರಪ್ಪ ಅವರಿಗೆ ನನ್ನ ರಾಜೀನಾಮೆ ಕೇಳುವ ಯಾವ ನೈತಿಕತೆ ಇಲ್ಲ. ಕೋರ್ಟ್ ದಯೆಯಿಂದ ಯಡಿಯೂರಪ್ಪ ಬದುಕಿದ್ದಾರೆ. ಅವರು ಫೋಕ್ಸೋ ಕೇಸ್ನಲ್ಲಿ ಜಾಮೀನು ಸಿಕ್ಕಿಲ್ಲ. 82ರ ವಯಸ್ಸಿನಲ್ಲಿ ಅವರು ಹೆಣ್ಣು ಮಗುವಿನ ಮೇಲೆ ಈ ರೀತಿ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇವರಿಗೆ ನನ್ನ ಬಗ್ಗೆ ಮಾತನಾಡೋ ನೈತಿಕತೆ ಇದೆಯಾ ಅಂತ ಯಡಿಯೂರಪ್ಪ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ನವರು ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡಲು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಇದರಲ್ಲಿ ಬಿಜೆಪಿ ಜೆಡಿಎಸ್ ಯಶಸ್ವಿ ಆಗೋದಿಲ್ಲ. ಜನತೆ ಇವರ ಸುಳ್ಳನ್ನ ನಂಬಲ್ಲ. ಈ ಹಿಂದೆ ಆಪರೇಷನ್ ಕಮಲ ಮಾಡಲು ಪ್ರಯತ್ನ ಮಾಡಿದ್ರು, ಅದು ಆಗ್ಲಿಲ್ಲ, ವಿಫಲ ಆಯಿತು. ಇದೀಗ ನನ್ನನ್ನು ಗುರಿಯಾಗಿಸಿದ್ದಾರೆ ಎಂದರು. ಇನ್ನು ರಾಜ್ಯಪಾಲರಿಂದ ನನಗೆ ಬಂದಿರೋದು ಒಂದೇ ನೋಟಿಸ್, ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಮುಖ್ಯ ಕಾರ್ಯದರ್ಶಿಗಳು ರಾಜ್ಯಪಾಲರ ಭೇಟಿ ಮಾಡಿದ್ದೇ ಬೇರೆ ವಿಚಾರಕ್ಕೆ, ಸಿಎಸ್ ಭೇಟಿಗೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ. ಹೊಸದಾಗಿ ನೇಮಕವಾದ ಹಿನ್ನೆಲೆ ಭೇಟಿ ಆಗಿದ್ದಾರೆ. ಕಾನೂನಾತ್ಮಕವಾಗಿ ನನ್ನ ತಪ್ಪಿಲ್ಲ ಅಂತ ರಾಜ್ಯಪಾಲರು ಒಪ್ಪುತ್ತಾರೆ ಎಂಬ ಆಶಯ ಇದೆ. ಸಚಿವ ಸಂಪುಟದವರು ಉತ್ತರ ಕೊಟ್ಟಿದ್ದಾರೆ, ಇದನ್ನ ಒಪ್ಪಿಕೊಳ್ತಾರೆ ಎಂಬ ನಂಬಿಕೆ ಇದೆ. ವಿಪಕ್ಷಗಳ ಮುಳ್ಳುಗಳನ್ನ ಎದುರಿಸುವ ಶಕ್ತಿ ನನಗಿದೆ. ಬಿಜೆಪಿ ಅವರದ್ದು ಭ್ರಷ್ಟ ಸರ್ಕಾರ, ಅವರದ್ದೇ ಹಗರಣದ ತನಿಖೆಗಳು ನಡೀತಾ ಇದೆ. ಇವರಿಗೆ ಯಾವ ನೈತಿಕತೆ ಇದೆ ಎಂದು ವಿಪಕ್ಷಗಳ ವಿರುದ್ಧ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ.
ಒಂದೇ ನೋಟಿಸ್ ಬಂದಿರೋದು, ಅದಕ್ಕೆ ಉತ್ತರ ಕೊಟ್ಟಾಗ ನನಗೆ ಗೊತ್ತಿಲ್ಲ. ಚೀಫ್ ಸೆಕ್ರೆಟರಿ, ಹೊಸ ಚೀಫ್ ಸೆಕ್ರೆಟರಿ ಆಗಿದ್ರು, ಭೇಟಿ ಮಾಡಕ್ಕೆ ಹೋಗಿ, ಅಷ್ಟು ಗೊತ್ತು ನನಗೆ. ಹೊಸ ಚೀಫ್ ಸೆಕ್ರೆಟರಿ ಆದಮೇಲೆ ಅವರು ಡೆಲ್ಲಿಗೆ ಹೊಂಟೋಗಿದ್ರು, ಗವರ್ನರು. ಅವರು ಊರಿನಲ್ಲಿರಲಿಲ್ಲ. ಅವ್ರು ಬಂದ ಮೇಲೆ ಭೇಟಿ ಮಾಡಿದ್ದಾರೆ ಅಷ್ಟೇ.
ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡುವಂತದ್ದು ಮುಂದುವರೆದಿದ್ಯಾ ಅಂತ ಸರ್ ವಿಪಕ್ಷಗಳಿಂದ, ಬಿಜೆಪಿ ಜೆಡಿಎಸ್?
ಎಲ್ಲಿ ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ? Why they are targeting me? It is because ಈ ಸರ್ಕಾರನ ದುರ್ಬಲಗೊಳಿಸ್ಬೇಕು,
Without any issue.
ಅಸ್ಥಿರಗೊಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಯಾಕಂತಂದರೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಅದಾಗಲಿಲ್ಲ. ಅದಕ್ಕೆ BJPಯವರು JDSನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಅವ್ರಿಗೆ ಸಿದ್ದರಾಮಯ್ಯ ನಾನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ, ಅದನ್ನು ತಡ್ಕೊಳಕ್ಕಾಗಲ್ಲ ಅವ್ರ ಕೈಯಲ್ಲಿ. ಯಾಕಂತಂದರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಫ್ರಮ್ the day one ಹೇಳ್ತಾ ಇದ್ದಾರೆ, ಇದನ್ನು ಮಾಡೋಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು. ಒಂದು ವೇಳೆ ಮಾಡಿದ್ರೂ ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ನಿಲ್ಲಿಸಿದೀವ ಈಗ ನಾವು? ಒಂದು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದ್ದೀವ ಇಲ್ಲ? ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು.
ನಿಮ್ ಕಂಡ್ರೆ ಭಯನಾ ಸರ್ ಅವ್ರಿಗೆ?
ಯಾರಿಗೆ ಭಯ ಅನ್ನೋದಕ್ಕಿಂತ ನಮ್ಮ ಸರ್ಕಾರ ಆಡಳಿತ ಇದು ಬಡವ್ರ ಪರವಾಗಿದೆ ಅನ್ನೋದು ಅವ್ರಿಗೆ ಭಯ. ವೈಯಕ್ತಿಕ ಭಯ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಾವು ಬಡವ್ರ ಪರವಾಗಿದ್ದೀವಿ, ಬಡವ್ರಿಗೆ ಕೆಲಸ ಮಾಡ್ತಾ ಇದ್ದೀವಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಪರ ಕೆಲಸ ಮಾಡ್ತಾ ಇದ್ದೀವಿ, ಅದು ಭಯ ಅವ್ರಿಗೆ.
ಇದ್ರಲ್ಲಿ ಯಶಸ್ವಿ ಆಗ್ತಾರ ಸರ್ ಅವರು ಅಂತ ಈ ರೀತಿಯಾಗಿ ಮಾಡಿ ತಮ್ಮ ಮೇಲೆ ಟಾರ್ಗೆಟ್ ಮಾಡಿ ಸರ್ಕಾರ ದುರ್ಬಲಗೊಳಿಸೋಕ್ ಆಗುತ್ತಾ ಅವ್ರಿಗೆ ಅಂತ?
ಸುಳ್ಳು ಸುಳ್ಳು ಹೇಳ್ಕೊಂಡು ಹೋದ್ರೆ ಯಶಸ್ಸು ಸಿಗುತ್ತಾ? ಸುಳ್ಳು ಹೇಳೋರಿಗೆ ಯಶಸ್ಸು ಸಿಗುತ್ತಾ? ಸತ್ಯಕ್ಕೆ ಯಾವಾಗಲೂ ಜಯ.
ಸರ್,
ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಶಸ್ವಿಯಾಗಿದ್ದಾರೆ.
ಈಗ ಪಾದಯಾತ್ರೆ ಮಾಡಿ ಜನರ ಮನಸ್ಸಲ್ಲಿ ಗೊಂದಲ ಮೂಡಿಸ್ತಿದಾರ ಸರ್?
ಮೂಡ ಹಗರಣದಲ್ಲಿ ನೀವು ಸಹಿ ಹಾಕಿಲ್ಲ, ನಾ ಯಾವ್ದಕ್ಕೂ ಪ್ರಭಾವ ಬೀರಿಲ್ಲ ಅಂತ ಹೇಳ್ತಾರೆ. ಅಬ್ರಾಮ್ ಹೇಳ್ತಾರೆ, ಯಡಿಯೂರಪ್ಪ ಅವರ ಕೇಸ್ನಲ್ಲೂ ಕೂಡ ಸಹಿ ಹಾಕಿರ್ಲಿಲ್ಲ, ಪ್ರಭಾವ ಬೀರಿದ್ರು ಅಂತ ಹೇಳ್ತಾರೆ ಅವರು.
ಏನು ಪ್ರಭಾವ
ಅಂದ್ರೆ ನೇರವಾಗಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂದ್ರೂ ಪರೋಕ್ಷವಾಗಿ
ನೀವು ಪ್ರಭಾವ ಬೀರಿದ್ರು.
ಕೇಳ್ರಿ, ಯಡಿಯೂರಪ್ಪನ ಕೇಸೇ ಬೇರೆ.
ಇನ್ವಾಲ್ವ್ಮೆಂಟ್ ಇದೆ ಅಂತ
ನಾನೇ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ.
ಇದೇವೆ.
ಯಡಿಯೂರಪ್ಪನವ್ರ ಕೇಸ್ಗಳನ್ನೆಲ್ಲ ಅವತ್ತು ಹೇಳ್ತೀನಿ ನಾನು. ಅವ್ರು ಯಾವ್ಯಾವ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ,
ಭಾಷಣದಲ್ಲ ಸರ್,
18-20 ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಯಡಿಯೂರಪ್ಪನವ್ರು.
ಕಾರ್ಯಕ್ರಮದಲ್ಲಿ ಮೈಸೂರು ಸಮಾವೇಶದಲ್ಲಿ
ಹಾಂ, ಮೈಸೂರು ಸಮಾವೇಶದಲ್ಲಿ ಹೇಳ್ತೀನಿ ನಾನು ಯಡಿಯೂರಪ್ಪನ ಕೇಸ್ಗಳನ್ನೆಲ್ಲ.
ಸರ್, ಈ ಪಾದಯಾತ್ರೆ ಮೂಲಕ ನಿಮ್ಮ
ಈಗ ಇವತ್ತೇ ಪ್ರೆಸ್ ಕರೆದಿದ್ದೆ ನಾನು ಹೇಳೋಕ್ಕೆ, ಹೆಂಗೂ ನಾಳಿದ್ದು ಹೇಳ್ಬೇಕಲ್ಲ ಅಂದ್ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟೆ. ಇಲ್ಲದ್ರೆ ಪ್ರೆಸ್ಗೆ ಹೇಳ್ತಿದ್ದೆ ಎಲ್ಲನೂ.
ಸರ್, ಅವ್ರು ಹೇಳೋದು ಈ ತರ ಪ್ರಕರಣಗಳಿದ್ರೆ ರಾಜ್ಯ ಸರ್ಕಾರ ಅವ್ರದ್ದೇ ಇದೆ, ತನಿಖೆ ಮಾಡ್ಲಿ. 20
ತನಿಖೆನೂ ಮಾಡ್ತಾ ಇದ್ದೀವಯ್ಯ.
ಅದಕ್ಕೆ ನಾವು ಜುಡಿಷಿಯಲ್ ಹಾಕಿರೋದು.
ಈಗ ಯಡಿಯೂರಪ್ಪನವರು ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಲ್ವಾ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅವರು, ಜೈಲಿಗೆ ಹೋಗಿಲ್ಲ ಅಷ್ಟೇ. ಹಾಂ ಅಲ್ವಾ? ಅಲ್ದ್ರ ಜಾಮೀನೇ ಸಿಕ್ಕಾಗಿಲ್ಲ ಅದರಲ್ಲಿ.
ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವ್ರಿಗೆ? ಈ ವಯಸ್ಸಿನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡವ್ರೆ ಅಂತಂದರೆ ನೀವು ಅದನ್ನು ಜಾಸ್ತಿ ಮಾಡೋದೇ ಇಲ್ಲ.
ತೋರಿಸ್ತು ಸರ್, ಅದನ್ನು ತೋರಿಸ್ತು ಸರ್.
ಬರೀ ತೋರಿಸ್ಬಿಟ್ರೆ, ತೋರಿಸಿದ್ರೆ ಆದ್ಯನೆಯ
ಸರ್, ತೋರಿಸ್ತು ಸರ್ ಅದನ್ನು ಸರ್. ಸಾಮಾನ್ಯವಾಗಿ ಪೋಕ್ಸೋ ಕೇಸ್ ಸರ್
ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು. ಈ 82 ವಯಸ್ಸಿನಲ್ಲಿ ಒಬ್ಬ ಹೆಣ್ಮಗಳು ಇದನ್ನು ಮಾಡಿ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಚಾರ್ಜ್ ಶೀಟ್ ಆಗಿದೆ. ಅವರು ನನ್ನ ಬಗ್ಗೆ ಮಾತಾಡೋಕ್ಕೆ ಏನು, what moral right he has ಅಲ್ವಾ?
ಪಾದಯಾತ್ರೆ ಮುಗಿಸ್ಕೊಳ್ಳಿ, ನಿಮ್ ರಾಜೀನಾಮೆ ಕೇಳ್ತೀನಿ ಅಂತ ಸರ್ ಅವರು.
ಏನು
ಅವ್ರು ಕೊಡ್ಬೇಕಾಗತ್ತೆ.
ರಾಜೀನಾಮೆ ಕೊಟ್ಟಿರ್ತಾರೆ ಅಂತ ವಿಶ್ವಾಸ.
ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ, ಆಮೇಲೆ ನೋಡೋಣ. ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು?
ಸರ್, ನೀವು ಮೂಲ
ನೋಡಪ್ಪ, ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು,
RTGS
ಗೊತ್ತಾಯ್ತಾ? ಡಿನೋಟಿಫೈ ಮಾಡಿದ್ರು. ನಾವೇನು ಮಾಡಿದ್ದೀವಿ? ಹಾಂ, ನಂದೇನಾದ್ರು ಎಲ್ಲರೂ ಪತ್ರ ಇದೆಯಾ? ಆರ್ಡರ್ಸ್ ಇದೆಯಾ? ಹಾಂ, ನನ್ನ ಸ್ಟೇಟ್ಮೆಂಟ್ ಇದೆಯಾ? ಎಸ್ ಎ ಈಗ ಹೇಳ್ಬಿಡ್ತೀನಿ, as a matter of fact 2014ರಲ್ಲೇ ನಾನು ಹೆಂಡತಿ ಅರ್ಜಿ ಕೊಟ್ಟು ನಾನು ಮೂಡೋದವ್ರಿಗೆ ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗಿರೋವರೆಗೂ ಬದಲಿ ಸೈಟ್ ಕೊಡಕೂಡ್ದು ಅಂತ ಹೇಳ್ಬಿಟ್ಟು.
ಕೊಡಬಾರ್ದು ಅಂತ.
ನಾನು 2014ರಲ್ಲಿ ಚೀಫ್ ಮಿನಿಸ್ಟರ್ ಇರೋರೇನೆಯಾ,
ಹೌದು ಹೌದು.
ಹೌದೌದು ಸರ್.
ಆಗಲೇ ಅರ್ಜಿ ಕೊಟ್ಟದು ನನ್ನ ಹೆಂಡತಿ. ನಮ್ಮ ಜಮೀನು ಹೋಗ್ಬಿಟ್ಟು ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ, ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಬದಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ. 3 ಎಕರೆ 16 ಗುಂಟೆನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು. ನನಗೆ ನನ್ನ ಗಮನ ತಗೊಂಡ್ರು ಮೂಡೋದವರು ಅರ್ಬನ್ ಡೆವಲಪ್ಮೆಂಟಿಗೆ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ. ನಾನು ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡಕೂಡ್ದು. ನಾನು ಕೊಟ್ಟಿದ್ದೀನಾಗ 2014 ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದರೆ.
2021ರಲ್ಲಿ ಕೊಟ್ಟಿರೋದು.
ಹಾಂ, ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರಲಿಲ್ವಾ? ಕೊಡ್ಬೋದಾಗಿತ್ತಲ್ಲಪ್ಪ. 2021ರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡತಿ. BJP ಸರ್ಕಾರ ಇರೋದು ಆಗ. ನಾನು ಹೆಂಗೆ ಪ್ರಭಾವ ಬೀರುತ್ತಿದ್ದೆ? ಪ್ರಭಾವ ಬೀರಾಗಿದ್ದೆ, ಬೀರ್ಬೋದಾಗಿತ್ತಲ್ಲ. ಹಾಂ,
ಅಂದ್ರೆ ಕೊಟ್ಟು ಟ್ರ್ಯಾಪ್ ಮಾಡ್ಬಿಟ್ರ ಅಂತ ಬಿಜೆಪಿ
ಸರ್,
ಬಟ್ ಇದನ್ನ ರಾಜ್ಯಪಾಲರು
ಅವರು ನಿಮ್ನ?
ಏನು ಟ್ರ್ಯಾಪ್ ಮಾಡಿದ್ರು?
ಯಾರು ತಪ್ಪು
ಕನ್ವಿನ್ಸ್ ಆಗ್ತಾ ಇಲ್ವಾ ಸರ್?
ಅಲ್ಲ, ಬಿಜೆಪಿ ಅವರು ಕೊಟ್ಬಿಟ್ಟು ನಿಮ್ಮನ್ನೇನ್ ಟ್ರ್ಯಾಪ್ ಮಾಡಿದ್ರ ಅಂತ.
ಈ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ.
ಸರ್, ಇದನ್ನ ರಾಜ್ಯಪಾಲರು ಕನ್ವಿನ್ಸ್
ಅವ್ರು ತಪ್ಪಾಗಿರೋದ್ರಿಂದ,
ಸರ್?
ಮಾಡಕ್ ಆಗ್ತಾ ಇಲ್ಲ.
ಈಗ
ಅವ್ರು ತಪ್ಪು
ಇದನ್ನ
ತಪ್ಪೆಸಗಿದ್ರೆ ಯಾರು
ಮಾಡಿದ್ರಿಂದ
ರಾಜ್ಯಪಾಲರು
ತಪ್ಪೆಸಗಿದ್ದಾರೆ ಸರ್?
ಸ್ಟ್ಯಾಚ್ಯೂಟ್.
ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ, ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದ್ದೀವಿ.
ಅಲ್ಲ, ಬಟ್ ಅದು ಕನ್ವಿನ್ಸ್ ಆಗ್ತಾ ಇಲ್ಲ ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾ ಇಲ್ವಾ ಅಂತ.
ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ.
ರಾಜ್ಯಪಾಲ. ಅದೇ ಅದೇ ಅದೇ
ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಬೇಕಲ್ಲಪ್ಪ. ಹಾಂ, ಆಶಾಭಾವನೆ ಎಲ್ಲ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ. ಆಶಾಭಾವನೆ ಅಲ್ಲ, ಕಾನೂನು ಪ್ರಕಾರ ಕಾನೂನನ್ನು ಒಪ್ಕೊಳ್ಳ, because is the head of the constitution ಅಲ್ವಾ? ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ, ಯಾಕೆ ಒಪ್ಕೊಳ್ಳಲ್ಲ?
ಸರ್, ಎಷ್ಟೋ ಜನ ಸರ್, ಎಷ್ಟೋ
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಏ ಒಬ್ಬರು ಕೇಳ್ರಿ.
ರಾಜ್ಯಪಾಲರು ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇದರ ಹಿಂದೆ ಏನಾರು
ನನಗೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಕ್ಕೆ ಹೋಗಿದ್ದಾರೆ.
ಸರ್, ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮಗೆ ನೋಟಿಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್, ಕಾನೂನಾತ್ಮಕವಾಗಿ ಅವರು ಅದನ್ನ ಕನ್ವಿನ್ಸ್ ಆಗ್ತಾರೆ ಅಂತ?
Since he is a head of the constitution, he will act according to the law.
Sir, ಈಗ ಬಿಜೆಪಿ ಪಾದಯಾತ್ರೆ ಇನ್ನೇನು ನಾಳೆ ಮೈಸೂರಿಗೆ ಬರ್ತಾ ಇದೆ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವ ಅಂತಿಮ ದಿನಗಳು.
ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ?
ಅವ್ರು ಹೇಳ್ತಾರೆ ಸರ್,
ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ.
ಅದಕ್ಕೆ ಹೋಗಿದ್ದಿಲ್ಲ.
ಕುಮಾರಸ್ವಾಮಿ ಹೇಳೋದು ಸರ್.
ಕೇಳ್ರಿ, ಏ ಕೇಳಪ್ಪ, ಅವ್ರದ್ದು ಭ್ರಷ್ಟ. ಅದೇ ಹೊತ್ತು ನಾನು ಎಲ್ಲ ಹೇಳ್ತೀನಿ. ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿದ್ದೋ, ಯಾವ್ಯಾವ ಸ್ಟೇಜ್ನಲ್ಲಿದ್ದಾವೆ ಹಗರಣಗಳು, ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಜಂತಕಲ್ ಪ್ರಕರಣ ಇರ್ಬೋದು, ಇದು ಶೆಲ್ಲು ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಬೋವಿಯ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲನೂ ಎಲ್ಲ ಹೇಳ್ತೀವಿ, ಎಲ್ಲ ಬಿಚ್ತೀವಿ ಎಲ್ಲ ಅವ್ರನ್ನೆಲ್ಲ.
ಆರಂಭದಲ್ಲಿ ಇಷ್ಟು ಸವಾಲುಗಳಿದೆ, ಇನ್ನೂ 4 ವರ್ಷ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ಯಾರು?
ಈಗ ಆರಂಭದಲ್ಲಿ ಒಂದು ವರ್ಷದಲ್ಲಿ ಇಷ್ಟೊಂದು ನಿಮ್ಗಳಿಗೆ ಸವಾಲುಗಳನ್ನ ಒಡ್ತಾ ಇದ್ದಾರೆ.
ಸುಳ್ಳುಗಳನ್ನೆಲ್ಲ ಸುಳ್ಳು ಎದುರಿಸ್ತಕ್ಕಂಥ ಧೈರ್ಯ ಇದೆ ನನಗೆ. ಯಾವಾಗಲೂ ಸತ್ಯಕ್ಕೆ ಜಯ ಸಿಕ್ಕದು. ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನಗೆ.
ಸರ್, ಅವ್ರ ಮೇಲಿನ ತನಿಖೆಗಳು ಯಾವ ಹಂತದಲ್ಲಿ ಬಂದಿದೆ?
ಎಲ್ಲ ಹೇಳ್ತೀನಿ ನಾಳೆ. ನಾಳಿದ್ದು.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ